ಅಲ್ಲ ಸರ್, ಪೊಲೀಸ್ ಡಿಪಾರ್ಟ್ಮೆಂಟನ್ನು ಟಾರ್ಗೆಟ್ ಮಾಡ್ಕೊಂಡಿದ್ರಿ ನೀವು. ನಾವು ಇದುವರೆಗೂ ನಿಮ್ಮನ್ನ ಒಬ್ಬ ಹಿಂದೂ ವಿರೋಧಿ, ಹಿಂದೂಗಳನ್ನ ಜಾತಿ ಜಾತಿನ ಒಡೆದು ಬಿಟ್ಟು ಹಿಂದೂಗಳನ್ನ ಸರ್ವನಾಶ ಮಾಡಬೇಕು, ನೀವೊಬ್ಬ ಹಿಂದೂ ನೀವು ವಿರೋಧಿ ವ್ಯಕ್ತಿ ಅಂತ ಅನ್ಕೊಂಡಿದ್ದು. ನೀವು ಪೊಲೀಸ್ ವಿರೋಧಿ ಅಂತ ನಮಗೆ ಗೊತ್ತಿರಲಿಲ್ಲ ಸರ್. ಆದ್ರೆ ನೀವು ನಡ್ಕೊಳ್ತಾ ಇರೋ ರೀತಿ ನೋಡಿದ್ರೆ ನಿಮಗೆ ಬೇಕಾದವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಳ್ತಾ ಇರೋದು, ಪೊಲೀಸರನ್ನ ಟಾರ್ಗೆಟ್ ಮಾಡ್ತಾ ಇರೋದು, ನನಗೆ ಮಾಹಿತಿ ಕೊಡ್ಲಿಲ್ಲ ಎರಡು ಗಂಟೆ ಅಂತ ಹೇಳ್ಬಿಟ್ಟು ಕಮಿಷನರ್ ಮೇಲೆ ನೀವು ಗೂಬೆ ಕೂರಿಸ್ತಾ ಇರೋದನ್ನ ನೋಡಿದ್ರೆ ನೀವು ಇಡೀ ಪೊಲೀಸ್ ಇಲಾಖೆ ವಿರೋಧಿ ಅಂತ ಆಯ್ತಲ್ಲ ಸರ್. ಸರ್, ಪೊಲೀಸರ ಮೇಲೆ ದೂರ್ತಾ ಇದ್ರಲ್ಲ ಸರ್, ನಿಮ್ಮ ಇಂಟೆಲಿಜೆನ್ಸ್ ಹೆಡ್ ಅನ್ನು ಕೊಡ್ಬೋದಿತ್ತಲ್ಲ ಸರ್ ನಿಮಗೆ ಮಾಹಿತಿನ? ನಿಮ್ಮೆಷ್ಟು ಜನ ಸಲಹೆಗಾರರು ಏನ್ ಮಾಡ್ತಾ ಇದ್ರು ಸರ್? ಎಲ್ಲರೂ ಅವ್ರವ್ರ ಮಕ್ಕಳನ್ನ ಕರ್ಕೊಂಬಂದು, ಅವ್ರವ್ರ ಮನೆಯವ್ರನ್ನ ಕರ್ಕೊಂಬಂದು ಫೋಟೋ ತೆಗೆಸ್ಕೊಳ್ಳೋದ್ರಲ್ಲೇ ಮಗ್ ಮಗ್ನರಾಗಿದ್ರಲ್ಲ ಸರ್. ನಿಮ್ಮ ಚೀಫ್ ಸೆಕ್ರೆಟರಿ ಮಗಳು ಕರ್ಕೊಂಬಂದಿದ್ರಲ್ಲ ಸರ್. ಹೊಣೆಗಾರಿಕೆ ಅವ್ರಿಗೆ ಬರಲ್ವ ಸರ್? ಹಾಗಾದ್ರೆ ಸರ್, ನೀವು ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ವಿಧಾನಸೌಧದ ಎದುರುಗಡೆ ನಡೆಯುವಂಥ ಕಾರ್ಯಕ್ರಮ ಮಾತ್ರ ನನ್ನ ಜವಾಬ್ದಾರಿ, ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ಅದಕ್ಕೆ ನಾನು ನಾ ಹೊಣೆಗಾರನಲ್ಲ ಅಂತ ಹೇಳ್ತಿರಲ್ಲ, ಈ ರಾಜ್ಯನ ಹೆಂಗ್ ಆಳ್ತೀರಿ ಸರ್? ಹಾಗಾದ್ರೆ ನಿಮ್ಮ ಮನೆ ಸುತ್ತಮುತ್ತ ನೀವಿರೋ ಜಾಗದ ಮಾತ್ರ ನೀವು ಹೊಣೆಗಾರರು. ಹುಬ್ಳಿಲೋ ಮೈಸೂರಲ್ಲೋ ಬೆಂಗ್ ಇದ್ರ ಇನ್ಯಾವುದೋ ಬೇರೆ ಕಡೆ ಮಂಗಳೂರಿನಲ್ಲೋ ಬೆಳಗಾಮಲ್ಲೋ ನಡೀತು ಅಂತಂದ್ರೆ, ಘಟನೆ ನಡೀತು ಅಂತಂದ್ರೆ ಅದಕ್ಕೆ ನೀವು ಹೊಣೆಗಾರರಲ್ವಾ? ಏನ್ ಸರ್ ಮಾತಾಡ್ತಿದ್ರಿ? ಒಂದು ರಾಜ್ಯದ ಗುರುತರ ಜವಾಬ್ದಾರಿನ ಹೊತ್ಕೊಂಡು ಆ ಸ್ಥಾನದಲ್ಲಿ ಕೂತ್ಕೊಂಡಿರುವಂಥವ್ರು ಇಂಥ ಬೇಜವಾಬ್ದಾರಿ ಹೇಳಿಕೆ ಕೊಡ್ತಾ ಇದ್ದೀರಿ. ಇಡೀ ದೇಶದ ಮುಂದೆ ನೀವು ಕೊಡ್ತಾ ಇರುವಂಥ ಹೇಳಿಕೆ ಕರ್ನಾಟಕ ಅವಮಾನ ಆಗ್ತಿದೆ. ನಮ್ಮ ಇಡೀ ಪೊಲೀಸ್ ಇಲಾಖೆ ಮೋಸ್ಟ್ ಎಫಿಷಿಯಂಟ್ ಪೊಲೀಸ್ ಇಲಾಖೆ ನಮ್ದು, ಅವ್ರನ್ನ ಅವಮಾನ ಮಾಡ್ತಿದ್ದೀರಿ, ಅವ್ರನ್ನ ಅನ್ಫಿಟ್ ಅಂತ ಹೇಳ್ತಾ ಇದ್ದೀರಿ ನೀವು. ಅನ್ಫಿಟ್ ಆಗಿರುವಂಥದ್ದು ನೀವು ಮತ್ತು ನಿಮ್ಮ ಸರ್ಕಾರ, ಆದ್ರೆ ಪೊಲೀಸ್ ಇಲಾಖೆ ಅನ್ಫಿಟ್ ಅಂತ ಹೇಳ್ತಿದ್ದೀರಲ್ಲ ಸರ್ ನೀವು. ನನಗೆ ನಿಜವಾಗ್ಲೂ ನಿಮ್ಮಿಂದ ಈ ಥರ ನಿರೀಕ್ಷೆನ ಮಾಡಿರಲಿಲ್ಲ ಸರ್. ನನಗೆ ನೀವು ಈ ರೀತಿ ನಡ್ಕೊಳ್ತೀರಿ ಅನ್ನೋದನ್ನು ನೋಡಿ ಕರ್ನಾಟಕ ಜನತೆಗೆ ಒಂಥರ ಬೇಸರ ಆಗಿದೆ, ತಲೆ ತಗ್ಸುವಂಥ ಪರಿಸ್ಥಿತಿ ಇಡೀ ಕರ್ನಾಟಕಕ್ಕೆ ಬಂದಿದೆ ಸರ್.